ಎಷ್ಟು ಹೇಳ್ದೆ ಹಾಂ ನಾನು, ಬೇಡ ಕಣಮ್ಮ ಬೇಡ ಕಣಮ್ಮ ಅಂತ ಹೇಳಿ ಏಟು ಹೇಳಿದ್ರು ಕೇಳಲಿಲ್ಲ ನೋಡಿ, ಕರ್ಕೊಂಡು ಹೋದೆ. ಊರೆಲ್ಲ ತಿರ್ಕೊಂಬಂದ್ರು ನನ್ನ ಮನ್ಸು ಸಿಗಲಿಲ್ಲ. ಎಲ್ಲೆಲ್ಲ ಹುಡುಕ್ಯಂಬಂದ್ವಪ್ಪ, ಎಲ್ಲೂ ಸಿಗಲಿಲ್ಲ. ಯಾರೂ ಆಗಲ್ಲ, ಯಾರೂ ಆಗಲ್ಲ ನಮ್ಮ ಅಪ್ಪ ನಮ್ಮಮ್ಮ ಬಿಟ್ಟರೆ ಅಂತೇಳಿ ನಾನು ಎಷ್ಟು ಹೇಳ್ದೆ ನಿನಗೆ. ಸುಮ್ಮನೆ ಮುಚ್ಕೊಂಡು ಇವಾಗ ಎಮ್ಮೆ ಕಾತ್ಕೊಂಡು ಬಿದ್ದಿರೋದು ಕಲಿ.
ಏನು ಮಾಡೋಕ್ಕಾಗುತ್ತಪ್ಪ ನನಗೆ ಇವಾಗ ಬೇರೆ ವಿಧಿ ಇಲ್ಲ. ಎಮ್ಮೆ ಕಾತ್ಕೊಂಡು ನಿಮ್ಮಪ್ಪ ನಿಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು ಮುಂಚೆ ಹೆಂಗಿದ್ನ ಹಂಗಿರ್ತೀನಿ, ಇನ್ನೇನು ಮಾಡೋಣ. ನಾವು ನಿಗ್ರಿಕೊಂಡು ಹೋದ್ವಿ. ಪಾಪ ನಮ್ಮ ಅತ್ತೆ ನಮ್ಮ ಮಾಮ ಇಬ್ಬರು ಹೇಳಿರು. ಅವ್ರು ಹೇಳ್ದಂಗೆ ಕೇಳ್ಕೊಂಡು ಇರ್ಬೇಕಾಗಿತ್ತು ಹೋಗತ್ತ. ಎಂಥ ಕೆಲಸ ಮಾಡ್ಕೊಂಡೆ.
ರತ್ನಿ, ನಾನು ಹೇಳಲಿಲ್ವೇನೆ ನಿನಗೆ ಎಮ್ಮೆ ಕಾತ್ಕೊಂಡು ಸುಮ್ಮನೆ ಬಿದ್ದಿರೆ ಲೌಡಿ ಅಂತ ಹೇಳಿರಿ, ಇಲ್ಲದ ಯಾವ ಥರ ಮಾಡ್ಕೊಂಡು ಹೋದೆ. ಇವಾಗ ಗೊತ್ತಾತೇನೆ? ಏನ ನಿನ್ಗೆ ಈಗ ಗೊತ್ತಾತೇನೋ ಹೆಂಡ್ತಿ ಮಾತು ಕೇಳಬಾರ್ದು ಅಂತ?
ಹ್ಞೂನಪ್ಪ. ಅಲ್ಲ, ಇವಳು ಮಾತು ಕೇಳ್ಕೊಂಡು ಯಾಕನ ಓದ್ದ ಅನ್ನಿಸ್ಬಿಡ್ತು ನನಗಂತೂ. ಥೂ, ಅಯ್ಯೋ ಹೋಗತ್ಲಾಗೆ ತಲೆ ಕೆಟ್ಟೋತು. ಊರೆಲ್ಲ ಹುಡ್ಕಿರೋ ಒಂದು ಮನೆ ಸಿಗಲ್ಲ, ಯಾರೂ ಆಗಲ್ಲ. ಇವಾಗ ನಮ್ಮ ಒಂದು ಸೆಂಬಿಲ್ಲ, ಒಂದು ಲೋಟಿಲ್ಲ, ಒಂದು ಸಂಸಿಲ್ಲ, ಯಾತಿಲ್ಲ. ಹಂಗೆ ಬರೀ ಕೈಯಾಗ ಹೋಗಿ ಹೆಂಗಪ್ಪ ಮಾಡ್ಕೊಂಡು ತಿಂಬಕ್ಕಾಗುತ್ತೆ? ಏನು ಹೋಗ್ತಾರ ಅಂತ ಧೈರ್ಯ ಐತೇನಪ್ಪ ಇವಳಿಗೆ? ಎಲ್ಲ ನಾವು ಒಂದು ಟೌನ್ನಾಗ ಹೋಗೋಕ್ಕಾಗಲ್ಲ, ಒಂದು ಊರಿಗೆ ಹೋಗಕ್ಕೆ ಬರೋಲ್ಲ, ಏನಿಲ್ಲ, ಯಾತು ತಿಳಿಯಲ್ಲ, ಏನಿಲ್ಲ. ಎಂತಳ್ನ ಕಟ್ಕೊಂಡು ಹೆಂಗೆ ಜೀವನ ಮಾಡಲಿ? ಅದಕ್ಕೇ ಸುಮ್ಮನೆ ನಮ್ಮ ಅಪ್ಪ ನಮ್ಮಮ್ಮ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು ಅಂತೇಳಿ ಅದಕ್ಕೇ ವಾಪಸ್ ಕರ್ಕೊಂಬಂದೆ ಕಣಪ್ಪ. ಆಮೇಲೆ ಎಮ್ಮೆ ಮಾಡ್ಕೊಂಡು ಸುಮ್ಮನೆ ಎಮ್ಮೆ ಕಾತ್ಕೊಂಡು ಮುಂಚಾಗ ಹೆಂಗಿದ್ಲ ಹಂಗೆ ಇರ್ತಾಳೆ. ನಾನು ಹೊಲ್ದಾಗಳ ಕೆಲಸ ಮಾಡ್ಕೊಂಡು ಮುಂದಾಗ ಹೆಂಗಿದ್ನ ಹಂಗಿರ್ತೇನೆ ಕಣಪ್ಪ.
ಮಾವ ಮಾವ ಕ್ಷಮಿಸ್ಬಿಡು ಮಾವ, ಏನೋ ಗೊತ್ತಾಗ್ದಲೇನೆ ನಾನು ಹೋದೆ. ಆದರೆ ಏನು ಇಲ್ದಂಗೆ ಕಾತ್ರ ಮಾಡೋದು ಬೋಲ್ ಕಷ್ಟ. ಅಡುಗೆ ಮಾಡೋಕ್ಕೆ ಆಗ್ಲೇಳು. ಈಗ ಎಲ್ಲ ಹೊಂದಿಸ್ಕೋಬೇಕು, ಪಾತ್ರೆ ಅದು ಇದು ಅಂತೇಳಿ. ಎಲ್ಲ ಹೊಂದಿಸ್ಕೊಂಡು ನನಗೆ ಮಾಡ್ಕೊಂಡು ಉಂಬಕ್ಕಾಗಲ್ಲ, ಮಾಡೋಕ್ಕಾಗಲ್ಲ. ಕೈಯಾಗ ನೋಡಿದ್ರೆ 1 ರೂಪಾಯಿ ದುಡ್ಡಿಲ್ಲ, ಏನಿಲ್ಲ. ಅದಕ್ಕೇ ಇನ್ನೇನು ಮಾಡೋಣ, ನೀನು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಕಣ್ಮಾಮ, ಕ್ಷಮಿಸ್ಬಿಡು ಮಾವ. ಗೊತ್ತಿತ್ತು ಕಣೇ ರತ್ನಿ, ನೀನು ಬಂದೇ ಬತ್ತೀಯ ನಮ್ಮ ಮನೆ ಬಾಗ್ಲಾಗ ತಿರ್ಗಾ ಅಂಬದು ಗೊತ್ತಿತ್ತು. ಆದರೆ ಸದ್ಯಕ್ಕೆ ಈಗ ಬರಲ್ಲ ಅನ್ಕೊಂಡಿದ್ದೆ. ನೀನು ಮನೆ ಎಲ್ಲ ಊರು ತುಂಬ ಹುಡುಕ್ದಾಗ ಗೊತ್ತಾಗೈತಿ. ಅಲ್ಲ, ಸುಮ್ಮನೆ ಎಮ್ಮೆ ಕಾತ್ಕೊಂಡು ಸುಮ್ಮನೆ ಮನೆಗೆ ಹೊಂಟ್ಕೊಂಡು ತೆಪ್ಪ ನೀರೆಲ್ಲ ಹೊಡಿ ಮಂಡೆ ಅಂತಂದರೆ ಇಲ್ಲೊಂದು ಆ ಥರ ಮಾಡಕ್ಕೆ ಹೋಗ್ಯಾಳೆ ರಂಕ್ಲಿ. ರಂಕ್ಲಾಟ ಆಡಕ್ಕೆ ಹೋಗ್ಯಾಳೆ. ಏಯ್ ತೆಗೆದು ಬಿಟ್ಬಿಡ್ತೀನಿ, ಸುಮ್ಮನೆ ಎಮ್ಮೆ ಕಾತ್ಕೊಂಡು ಬಿದ್ದಿರೋದು ಕಲಿ. ಓ, ನಾವು ಬಿಡ್ಕೊಂಬಾರ್ದಾಗಿತ್ತು, ಏನೋ ಬಿಡತ್ತ ತಿಳಿದಿಲ್ಲ ಅಂತೇಳಿ ಸುಮ್ಮನಾಗಿದ್ದೀವಿ. ಪಾಪ ನೆನ್ನೆ ಸಾಗ್ಲಲ್ಲ ಯಪ್ಪನೆ ಕಟ್ಟಿ ರಾಗಿ ಕಡ್ಡಿ ಅದು ಹಾಕಿ ಯಪ್ಪನೆ ಹುಲ್ಲು ಅದು ತಾಂಬಂದು ಹಾಕೈತಿ. ಅದಕ್ಕೆ ಸುಮ್ಮನೆ ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿರು. ಏನೋ ಇದು ಒಂದು ಸತಿ ತಿರ್ಗ ಏನೋ ನೀನು ನಿಗ್ರು ಮಾಡ್ಕೊಂಡು ತಿರ್ಗಾ ಆಗ್ಲಲ್ಲ ಹೋದೆ ಅಂದ್ರೆ ಬಿಡ್ಕೊಂಬಲ್ ತಿರ್ಗಾ. ಏನೋ ಇದೊಂದು ಸತಿ ಬಿಡತ್ತ ಅಂತ ಅಂತೀವಿ. ಈ ಪಾರ್ಟಿ ನಿಗ್ರು ಮಾಡ್ಕೊಂಡು ಜಗಳ ಮಾಡ್ಕೊಂಡು ಹೋದವರು ತಿರ್ಗಿ ಬಂದವ್ರಲ್ಲ ಸಣ್ಣ ಪಣಯ್ಯ, ಏನು ಕತೆ?
ಏ ಇವ್ರಿಗೆಲ್ಲಿ ಕಾಪರ ಮಾಡೋಕ್ಕಾಗತ್ತೆ ಬಿಡಮ್ಮ. ಏನ್ ಗಂಡ ಹೆಂಡ್ತಿ ಇಬ್ರು ಅಂತ ಮಕ್ತಾವ ಇವು. ಇವಕ್ಕೆಲ್ಲಿ ಹೋಗಿ ಮಾಡ್ಕೊಂಡು ತಿಂಬಕ್ಕಾಗುತ್ತೆ? ಆಗಲ್ಲ, ಏನಿಲ್ಲ, ಸುಮ್ಮನೆ ಏನಕ್ಕೆ. ಇವಕ್ಕೆ.
ಎಲ್ಲಿ ಬಾಳ್ ಮಾಡೋಕ್ಕಾಗುತ್ತೆ? ನಮ್ಮನ್ನು ಬಿಟ್ಟು ಹೋದ್ರೆ ಇವ್ರಿಗೆ ಇಲ್ಲೋಡು, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಮತ್ತೆ ವಾಪಸ್ ಬಂದ ಊರೆಲ್ಲ ತಿರ್ಕೊಂಡು ಎಲ್ಲಿ ಮನೆ ಸಿಗ್ಲಿಲ್ಲ, ಪಾತ್ರೆ ಇಲ್ಲ, ಪಡ್ಗಿಲ್ಲ ಅಂತ. ನಾನು ಅದೇ ಹೇಳಿದ್, ನಾವು ಯಾತ ಕೊಡಲ್ಲ, ಸುಮ್ಮನೆ ಹೋಗ್ತೀರಾ ಸಿಕ್ಕಿ ಅಂತೇಳಿ ಅದಕ್ಕೆ ಅದೇ ಕಳ್ಸಿದ್ ನಾನು. ಏನು ತಲೆ ಕೆಡ್ಸ್ಕೊಂಡು ಇಲ್ಲದೆಲ್ಲ ಇದು ಮಾಡ್ಕೊಂಡು ಹೋಗಿ ಯಾರು ಕಂಡವ್ರ ಮಾತು ಕೇಳ್ಕೊಂಡು, ಲಕ್ಷ್ಮಿ ಮಾತು ಕೇಳ್ಕೊಂಡು ಅವಳು ಬರ್ತಾಳೆ, ಯಾವಳು ಆಗಲ್ಲ ಇವತ್ತು. ಲಕ್ಷ್ಮಿನೂ ಆಗಲ್ಲ, ಯಾವಳು ಆಗಲ್ಲ.
ಗೊತ್ತಾಯ್ತು ಸುಮ್ಕಿರಿ, ಈಗ ಗೊತ್ತಾಯ್ತು. ಹ್ಞೂ, ಹೇಳಿದ್ರೆ ಕೇಳ್ತಿರ್ಲಿಲ್ಲ ಕಣಣ್ಣ. ಹ್ಞೂ ಸಣ್ಣಪಣಯ್ಯ, ಈಗ ಅರ್ಥ ಐತೆ. ಅಲ್ಲ ಬಾಲಣ್ಣಯ್ಯ, ಸುಮ್ಮನೆ ನಿನ್ನ ಹೆಂಡತಿ ಬುದ್ಧಿ ಕಲಿಸ್ಕೊಂಡು ಸುಮ್ಮನೆ ಇಲ್ಲೇ ಇರೋದು ಕಲಿ. ಹ್ಞೂ, ಸುಮ್ಮನೆ ಯಾಕೆ?
ಅದೇ ಮತ್ತೆ ಥೂ ಹೋಗತ್ತ, ನಾನು ಯಾಕಣ ಹೋದ್ ನಮ್ಮಂಗೆ ಅವತ್ತು ಕಣ ಮರಿತಮ್ಮ. ಹ್ಞೂ, ಇವಳು ಮಾತು ಕೇಳ್ಕೊಂಡು ಮತ್ತೆ ಎಂಥ ಕೆಲಸ ಮಾಡ್ಕೊಂಡಪ್ಪ ಅನ್ನಿಸ್ತೈತೆ. ನಾನು ಯಾತಕ್ಕೆ ಪಟ್ಟು ಹೋಗಲ್ಲ. ಹ್ಞೂ, ಇವಳು ಹೆಂಗನ ನಾನು ಹೇಳ್ದೆ ಬೇಡ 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 ಅಂತೇಳಿ ಈಗ ಇವಳೆ ಮಾಡಿದ್ದು ತಿವ್ ತಿವ್ ದಿಕ್ಕ ನಮ್ಮಂಗೆ ಆಗುತ್ತೆ ನನಗೆ. ಹ್ಞೂ, ತಿವ್ಯ ನಮ್ಮಂಗೆ ಆಗುತ್ತೆ.
ಏರಿಕೋ ತಿವಿ ಬೇಡ. ಹ್ಞೂ, ಏರಿಕ್ಬೇಕು, ದಂಡೆ ತಕೊಂಡು ಎಡಗಿಡ ಮಟ್ಟೆ ತಕೊಂಡು ಏರಿಕ್ಬೇಕು, ಬರೇ ಟಿವಿ ಬೇಡ. ಹ್ಞೂ, ಏರಿಕ್ಬೇಕು, ಅವಾಗಲೇ ಬುದ್ಧಿ ಬರೋದು ಅವಳಿಗೆ ಏರಿಕ್ತಾಗ. ಹ್ಞೂ, ಹೇಳಿರಿ ನಂಗೇನೆ ಇಬ್ರು ಹಂಗೆ ನಿಗ್ರು ಮಾಡ್ಕೊಂಡು ಹೋದ್ರು ರೀ ತಮ್ಮ. ಈಗ ನೋಡು ಹೆಂಗೆ ಬಂದ್ರು, ಅವನಿಗೂ ಹಂಗೆ ಆಗುತ್ತೆ ಅಡಿ. ಅವ್ನು ಸಂತಪ್ಪನಿಗೆ ರಮ್ಮಯ್ಯನೂ ಅವನು ಹಂಗೆ ನಿಗ್ರ ಆಡ್ತಾ ಇದ್ದಾರಲ್ಲ, ನಮ್ಮ ಮನೆ ಮಕ್ಳಕ್ಕೆ ಅವ್ರು ತಿರುಗಿ ಬರಲೇಬೇಕು. ನಮ್ಮನೆ ಎದುರು ಹಾಕೊಂಡಾರೆ ಯಾರು ಉದ್ಧಾರ ಆಗಲ್ಲ, ಯಾರೂ ಚೆನ್ನಾಗಿರೋಕ್ಕಾಗಲ್ಲ. ಹ್ಞೂ, ನಮ್ಮನೆ ಎದುರು ಹಾಕೊಂಡಾರೆ ಯಾರು ಇನ್ನೂವರೆಗೂ ಉಳ್ದಿಲ್ಲ ಬಿಡತ್ತೆ. ಏನೋ ಹಂಗೆ ನಾನೇನೋ ಸಿಟ್ಟಿನಾಗೆ ಜಾಸ್ತಿ ಸಿಟ್ಟಿತ್ತು, ಅದಕ್ಕೆ ಹಂಗೆ ಸಿಟ್ಟು ಮಾಡ್ಕೊಂಡು ಹೋದೆ. ಏನು ಮಾಡೋಣ, ಆಗೋದಾಯಿತು. ಇವಾಗ ಕ್ಷಮಿಸ್ಬಿಡು, ಹೋಗ್ಬಾರ್ದಾಗಿತ್ತು, ಹೋದೆ. ಏನು ಮಾಡೋದಪ್ಪ ಅನ್ನಿಸ್ತೈತೆ. ಹ್ಞೂ, ಅದಕ್ಕಾಗೆ ಏನಿಪಾಟು ಅಂಥವೆಲ್ಲ ಮಾತಾಡೋಕ್ಕೋಗಲ್ಲ, ಅಂಥವೆಲ್ಲ ಅಂಬಕ್ಕೋಗಲ್ಲ. ಹೇಳ್ದಂಗೆ ಕೇಳ್ಕೊಂಡು ಮನೆಯಾಗೆ ಇರ್ತೇನೆ. ಇನ್ನೊಂದ್ಸತಿ ಏನಾನ ಹೋದ್ರೆ ಮನೆಯಾಗ ಬಿಡಿಸ್ಕೋಬೇಡ ಸಣ್ಣಪಣಯ್ಯ. ಹ್ಞೂ, ಇಲ್ಲದವ್ ಥರ ಮಾಡ್ತಾರೆ ಯಾವಳು ಮತ್ತೆ ಕೇಳ್ಕೊಂಡು. ಹ್ಞೂ, ಆ ಸಣ್ಣಪಣಯ್ಯ ಯೋಟ್ ಒಳ್ಳೆ ಮನ್ಸ, ಇಂಥ ಮನೆಯಾಗೆ ಇರಲ್ಲ ಅಂತೇಳಿ ನಿಗ್ರು ಮಾಡ್ಕೊಂಡು ಹೋಗಿದ್ರಲ್ಲ. ಹ್ಞೂ, ಪಾಪ ಅಣ್ಣ ಇನ್ನುವರೆಗೂ ಯಾರಿಗೇನೋ ಮೋಸ ಮಾಡಿಲ್ಲ, ಯಾರಿಗೇನೋ ಅನ್ಯಾಯ ಮಾಡಿಲ್ಲ, ಯೋಟ್ ಒಳ್ಳೆ ಮನ್ಸ. ನೋಡಮ್ಮ, ಹ್ಞೂ, ನಮ್ಗದು ಒಳ್ಳೇದಾಗಲ್ಲ. ನಾವೇನೋ ಬಿಡು ಅಂತೇಳಿ ನಾವು ಎಷ್ಟು ಇದು ಮಾಡ್ತೀವಿ, ಆದ್ರೆ ಜನ ನಮ್ಮನ್ನು ಒಳ್ಳೆಯವ್ರು ಅಂಬಲ್ಲ. ಹ್ಞೂ, ಎಷ್ಟು ನಮ್ಮನ್ನು ಒಂಥರ ಮಾತಾಡ್ತಾರೆ. ಒಳ್ಳೆ ಜನ ಅಲ್ಲ ಇವಾಗಿನ ಜನ. ಮತ್ತು ಒಳ್ಳೆಯವ್ರಿಗೆ ಕಾಲ ಇಲ್ಲ, ಬರೀ ನಯನಾಜಿಕ್ ಮಾಡಿ ತಂದೆ ತಾಯಿನ ತಂದು ದೂರ ಮಾಡ್ಕೊಂಡು ಎಲ್ಲನ ಅದು ಇದು ಮಾತು ಮಾಡ್ತಾರಲ್ಲ ಅಂಥವ್ರಿಗಷ್ಟೇ ಇವಾಗಿನ ಕಾಲ. ಹ್ಞೂ, ಜನ ಸರಿ ಇಲ್ಲ ಅಂತಂತ ಎಷ್ಟು ಸತಿ ಹೇಳ್ತೀಯ ಸಣ್ಣ ಪಣಯ್ಯ. ಹ್ಞೂ, ಸತ್ಯಕಯ್ಯ, ಏನೇ ಅಂದ್ರೂ ಒಳ್ಳೆಯರಲ್ಲ. ಹಾಂ, ಅವ್ರ ಮಾತು ಕೇಳ್ಕೊಂಡು ಇವು ಹೋಗ್ಯದವಲ್ಲ. ಹ್ಞೂ, ಅದಕ್ಕೆ ಮತ್ತೆ ತಿರುಗಿ ತಿರ್ಕೊಂಡು ನಿಮ್ಮ ತಕ್ಕೆ ಸುತ್ತಾರ್ಕೊಂಡು ಬಂದು ಬೇಡ. ಹ್ಞೂ, ಇವಕ್ಕೆಲ್ಲಿ ಬೆಲೆ ಕೊಡ್ತಾರೆ? ಇನ್ನು ಮೇಲೆ ಯಾರು ಬೆಲೆ ಕೊಡಲ್ಲ. ಹಿಂಗೆ ಮಾಡಿರಿ ಸುಮ್ಮನೆ ಇದ್ದಿದ್ದಾಗೆ ಇದ್ರೆ ನಿಮಗೆ ಬೆಲೆ ಇರ್ತಿತ್ತು. ಹ್ಞೂ, ಬೆಲೆ ಇರಲ್ಲ ಬಟ್ ನಿಮಗೆ. ಹ್ಞೂ, ಏ ನಾವು ಯಾವತ್ತೂ ಬೆಲೆ ಕೊಡಲ್ಲ ಇವ್ರಿಗೆ. ಹ್ಞೂ, ಇವಳಿಗೆ ಎಲ್ಲಿ ಬೆಲೆ ಕೊಡ್ತೀವಿ ನಾವು? ಏ ಹಿಂಗೆಲ್ಲ ಮಾತಾಡೇವಳೆ ಅಂದಮೇಲೆ ಅಷ್ಟೇ. ಹ್ಞೂ, ಇವಳು ಹಿಂಗಿರೋದೇನಿ. ಹ್ಞೂ, ಇನ್ ಕೈಲಿ ಏನು ಮಾಡೋಕ್ಕಾಗಲ್ಲ. ಎಮ್ಮೆ ಕಾತ್ಕೊಂಬ ಸುಮ್ಮನೆ ಉಂಡು ಮಾಲಿಕೆ ಮನೆಯಾಗಳು ಬದುಕು ಮಾಡಿ. ಏನು ಬದುಕು ಮಾಡ್ತಿದ್ದ ಡೈಲಿ ಏನಿತ್ತ ದಿನಾನ ಬದುಕು ಮಾಡು, ಉಣ್ಣು, ಬೀತ್ಕ. ಹ್ಞೂ, ನೀನು ಅಷ್ಟೇ ಕಣೋ, ಹೊಲ್ದಾಗ ಏನು ಬದುಕಿದ್ರು ಸುಮ್ಮನೆ ಮಾಡು.
ಮಾಡ್ತೀನಿ ಬಿಡಮ್ಮ. ಹ್ಞೂ, ಹೋಗಿ ರಾತ್ರಿ ಎಲ್ಲ ಅಲ್ಲೂ ಇಲ್ಲೂ ತಿರ್ಕೊಂಡು ಸಾಕಾಗ್ಬಿಟ್ಟೈತೆ, ಎಲ್ಲೂ ಮನೆ ಸಿಗಲ್ಲ. ಹ್ಞೂ, ಹುಡ್ಕಿ ಹುಡ್ಕಿ ಸಾಕಾತ್ ಕಣಮ್ಮ. ಅದಕ್ಕೇನೆ ಹ್ಞೂ ಎಮ್ಮೆ ಹೊಡ್ಕೊಂಡು ಹೋಗ್ತಾಳೆ, ಹೊಡ್ಕೊಂಡೋಗಿ ಎಮ್ಮೆನ, ನಾನು ಹೊಲ್ ತಕ್ಕೋಗ್ತೀನಿ. ನಡಿ, ಹೊಡ್ಕೊಂಡು ನಡಿ.
ಸರಿ ಆಯ್ತು ಹೇಳು. ಈಗ ಟೈಮ್ ಆತಿನೇನು, ಹೋಗಿ ಹೊಡ್ಕೊಂಡು. ಹಂಗಿದ್ರೆ ಹೊಂಡು ಹೊಡ್ಕೊಂಡು ಹೋಗ್ತಿರು. ಏನು ಮಕ ನೋಡ್ತೀಯ, ಹೋಗು. ಮಕ ನೋಡಿದ್ರೆ ಯಾತಂತ ತೆಗ್ದು ಎಷ್ಟು ಬಿಡ ನಂಬು ಸಿಟ್ಟು ಗೊತ್ತಾಯ್ತು ನನಗೆ. ಮಾಡಕ್ಕೆ ಬೋತ್ಕಿಲ್ದಲ್ಲಿ ಹೋದಾರ ನೀವು ಗೊತ್ತಿತ್ತು. ನಾನು ಅದಕ್ಕೆ ಈ ಪಾರ್ಟಿ ನಿಗ್ರಿಕೊಂಡು ಹಿಂಗೆ ಹೋಗ್ತಾ ಇದ್ದಾರೆ ಅಂದರೆ ಬಂದೇ ಬರ್ತಾರೆ ಅಂತ ಸುಮ್ಮನಿದ್ದೆ, ಅದು ಹಂಗೆ ಆತು ನೋಡು. ನಿಮಗೆ ಮಾಡಕ್ಕೆ ಕೆಲಸ ಇಲ್ಲ ನಿಮಗೆ.
ಅದೇ ಮತ್ತೆ ಕೆಲಸ ಇದ್ದಾರಾಗಿದ್ರೆ ಹಿಂಗೆಲ್ಲ ಮಾಡ್ತಿರ್ಲಿಲ್ಲ. ಇವು ಹೇಳಿಕೆ ಮತ್ತೆ ಕೇಳಿ ಹೋಗಿರೋದು ಇವರು. ಹೇಳಿಕೆ ಮಾತು ಕೇಳಿ ಹಿಂಗೆ ಹೋಗಿರೋದು. ಹೇಳಿಕೆ ಮಾತು ಕೇಳ್ಕೊಬಿಟ್ಟು ಹಂಗೆ ಹಿಂಗೆ ಅಂತ ಹೇಳಿ ಮಾತಾಡಿ ಎಲ್ಲ ಹೇಳ್ಕೊಟ್ಟವ್ರೆ, ಅದಕ್ಕೆ ಹೇಳಿಕೆ ಮಾತು ಕೇಳಿ ಹೋಗಿರೋದು ಇವರು. ಸರಿಯಾಗಿ ಆಗೈತೆ ಹೇಳು. ಹೋಗಿ ಎಮ್ಮೆ ಕಟ್ಟಾಕೈತೆ ಹೋಗಿ. ನಾವು ಕಟ್ಟಾಕಿದ್ದಿದ್ರಾಗೆ ಇದಾವೆ, ಹಾಲು ಕರ್ದಿಲ್ಲ, ಸೊಲ್ಲು ಮೇಯ್ದಿಲ್ವಲ್ಲಮ್ಮ, ಹಾಲು ಕರ್ದಿಲ್ಲ, ಇವತ್ತು ಚಂದಕ್ಕೆ ಮೇಯ್ಸ್ಕೊಂಬ. ಒಂದಿಟ್ಟು ಚೆನ್ನಾಗಿ ಹುಲ್ಲು ಪಲ್ಲು ಇರತ್ತಾಗೆ ನೋಡ್ಕೊಂಡು ಕ್ಲೀನಾಗಿ ಮೇಯ್ಸ್ಕೊಂಡು ಬಾ. ಹ್ಞೂ, ಇವತ್ತೆಲ್ಲ ಅಚ್ಚುಕಟ್ಟಾಗಿ ಮೇಯ್ಸು. ಹ್ಞೂ, ಹೋಗು, ಒತ್ತು ಬಟ್ಟೆ ಹೊಡ್ಕೊಂಡು ಹೋಗಿ ಮೇಯ್ಸ್ಕೊಂಬ. ಹಸಿ ಹುಲ್ಲು ಹಾಕ್ಲಿಲ್ಲ ಅಂದ್ರೆ ಹಾಲೇ ಕರಿಯಲ್ ಕಣ ಮರೀತಮ್ಮ. ಹ್ಞೂ, ಕಮ್ಮಿ ಆಗ್ತಾ ಒಂದು ದಿವಸ ಹಾಲೇ ಹಾಲು. ಹ್ಞೂ, 100 ರೂಪಾಯಿ ಕಮ್ಮಿ ಹುಟ್ಟೈತಿ ಇವತ್ತು ಹಾಲೇ ದುಡ್ಡು. ಹ್ಞೂ, ಮತ್ತು ಹಸಿ ಹುಲ್ಲು ಹಾಕಿದ್ರೆ ಮತ್ತೆ ಹಾಲು ಕರಿಯೋದು ಜಾಸ್ತಿ. ಹ್ಞೂ, ಹಸಿ ಹುಲ್ಲು ಹಾಕಿದ್ರೆ ಚೆನ್ನಾಗಿ ಒಂಥರ ಬರ್ತಾವ ಹಾಲು. ಹ್ಞೂ, ಹಾಕ್ಲಿಲ್ಲ ಅಂದರೆ ಬರಲ್ಲ. ಹ್ಞೂ, ಮಾಡೋ ಬದುಕೇನೈತಿ ಇವಳಿಗೆಲ್ಲಿ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ಏನು ಓದಿಲ್ಲ ಬರ್ದಿಲ್ಲ ಯಾತೂ ಇಲ್ಲ. ಹ್ಞೂ, ಸುಮ್ಮನೆ ಹೋದ್ರಾಗಲ್ಲ, ಎಮ್ಮೆ ಕಾತ್ಕೊಂಡಿದ್ರಾಗಲ್ಲ.
ಅದಕ್ಕೆ ಮತ್ತೆ ಇದು ಓದಿಲ್ಲ ಬರ್ದಿಲ್ಲ ಇದ್ರ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂತಲೇ ಬಂದಿಟ್ಕೆನೆ ನಾನು ಎಮ್ಮೆ ಮಾಡಿಕೊಟ್ಟಿದ್ದು. ನೀನು ಸುಮ್ಮನೆ ಎಮ್ಮೆ ಕಾಯಿ ಅವ್ನು ಹೊಲ್ದಾಗ ಬೂತ್ ಮಾಡಲಿ ಅಂತ. ನಾಲ್ಕು ಅಕ್ಷರ ವಿದ್ಯೆ ನಾನು ಕಲ್ತಿದ್ದೆ, ಅದಕ್ಕೆ ಹೋಗ್ಬೋದಾಗಿತ್ತು. ಇದಕ್ಕೆ ಓದಿಲ್ಲ ಬಡ್ಕೊಂಡು ಇಲ್ಲಿ ಇನ್ನೇನು ತಾಗಿ ಏನು ಮಾಡೋದು? ಅದಕ್ಕೆ ನಾನು ಎಮ್ಮೆ ಕಾಯಿ ಕಿಕ್ಕಿದ್ದು. ಅದನ್ನು ದುಡ್ಡು ಆಗುತ್ತ ಅಂತ ಹೇಳಿ. ಹ್ಞೂ ಹ್ಞೂ ಇವಾಗ ದುಡ್ಡಿತ್ತು ನಾನ್ತಾಗೆ. ಆಮೇಲೆ ಎರಡು ತಗೊಂಬಂದು ನೋಡಮ್ಮ ಈ ಸಂದ ಎಮ್ಮೆ ಹೆಚ್ಕೊಂಡು. ಹ್ಞೂ, ಅಲ್ಲ ಎರಡು ಎಮ್ಮೆ ಇದ್ದಾವೆ ಇವತ್ತೊಂದು ಅದು ಮೊನ್ನೆ ಎರಡು ತಂದೆ, ಇನ್ನು 12 ಎಮ್ಮೆ ಇದ್ದಾವೆ. ಹ್ಞೂ, 12 ಎಮ್ಮೆ ಇವತ್ತು ಸಾಕು. ಹಂಗಂದ್ರೆ ಒಂದು 5-6 ಲಕ್ಷದ ದುಡ್ಡು ಆಗುತ್ತೆ. ಹ್ಞೂ, ಇವಾಗ ಏನಂದ್ರು 60-65 ಸಾವಿರ 70,000 ಕೊಡ್ತೀನಿ ಅಂದ್ರೂ ಕೊಡಲ್ಲ 12 ಎಮ್ಮೆಗೆ ಇವಾಗ. ಹ್ಞೂ, ಅಷ್ಟು ಇವಾಗ ರೇಟ್ ಆಗಿದ್ದಾವೆ, ಸಿಗಲ್ಲ ಕಣಮ್ಮ ರೀತಮ್ಮ.
ಹ್ಞೂ, ಹೇಳು, ಸಿಗಲ್ಲ ಇವಾಗ ಎಮ್ಮೆ ಹಾಲು ಸಿಗಲ್ಲ. ಹ್ಞೂ, ಸಿಗಲ್ಲ ಅಂತ ಹೇಳ್ತಾರೆ ಎಲ್ಲರೂ, ಹಂಗೆ ಹೇಳೋದು, ಸಿಗಲ್ಲ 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 ಅಂತ ಹೇಳ್ತಿರ್ತಾರೆ. ಹ್ಞೂ, ನಿಮ್ಮನೆ ಬಿಟ್ಟರೆ ಇವಾಗ ಎಲ್ಲೂ ಸಿಗಲ್ಲ ಹಾಲು. ಹ್ಞೂ, ನಾನು ನಾಳೆ ನೋಡಿದ್ದೀನಿ. ಹ್ಞೂ, ಯಾರು ಅಷ್ಟೊಂದು ನಿಮ್ಮಂಗೆ ಎಮ್ಮೆ ಕಟ್ಕೊಂಡು ಊರಾಗ ಯಾರು ಹಾಲು ಹಾಕಲ್ಲ. ಹ್ಞೂ, ನೀವೇ ಜಾಸ್ತಿ ಹಾಕೋದು ಸಣ್ಣಪಣೆಯ.
ಹ್ಞೂ, ಮತ್ತೆ ನಮ್ಮ ಮನೆಗೆ ಎಮ್ಮೆ ಕರಿಯೋಕ್ಕೆ ಮತ್ತೆ ಊರಾಗಳೆಲ್ಲ ನಮ್ಮ ಅಂತಕ್ಕೆ ಬರೋದು, ಇಲ್ಲಾಂದ್ರೆ ಬರ್ತಿರ್ಲಿಲ್ಲ. ಹ್ಞೂ, ಯಾರು ಬರ್ತಿರ್ಲಿಲ್ಲ ಅಂದರೆ ನಾನು ನೊಂದಾರಾಗಲಿ, ನನ್ನ ವಿರುದ್ಧ ತಿರುಗಿ ಬಿದ್ದಾರಾಗಲಿ ಯಾರು ಉಳಿಯಲ್ಲ. ಹ್ಞೂ, ನೋಡಿ ಇವಾಗ ಹೋದವು ಹೆಂಗೆ ನಂತಕ್ಕೆ ಬಂದವು ತಿರ್ಕೊಂಡು, ನಮಗೆಲ್ಲ ಮನೆ ಸಿಗಲಿಲ್ಲ ಅಂತೇಳಿ ಪರದಾಡ್ಕೊಂಡು ಎರಡೂ ಇಲ್ಲಿಗೆ ಬಂದುಬಿಟ್ಟವೆ. ಹ್ಞೂ, ಇದಕ್ಕೆ ಏನು ಹೇಳ್ಬೇಕಂಬುದೇ ಅರ್ಥ ಆಗ್ತಿಲ್ಲ. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.